ಇಲ್ಲಿಯವರೆಗೂ ಹಿಂದಿನವರ ಇತಿಹಾಸ ಮುಗಿತ್ರಿಯಪ್ಪ. ಇನ್ನು ಮ್ಯಾಲ ಪ್ರಸ್ತುತ ಜಗದ್ಗುರುಗಳವರ ಸಾಗಿ ಬಂದ ಪರಿಯನ್ನ ಹೊಗಳತೇನಿ, ಎಲ್ಲಾರು ಚಿತ್ತಗೊಟ್ಟ ಕೇಳ್ರಿಯಪ್ಪ. ಶ್ರೀಮ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ. ಉತ್ತರ ವಾಹಿನಿ ಕೃಷ್ಣಾ ತಟದ ಜಮಖಂಡಿ ತಾಲೂಕ ಪೈಕಿ ಹಿಪ್ಪರಗಿ ಗ್ರಾಮ ಒಂದ ಪಾವನ ಕ್ಷೇತ್ರರಿಯಪ್ಪ. ಅಲ್ಲಿ ಸಿದ್ದರಾಮೇಶ್ವರ ಹಿರೇಮಠ ಪ್ರಸಿದ್ಧರಪ್ಪ. ತುಂಗಳ ಗ್ರಾಮದವರಾದ ಶ್ರೀ ಮಡಿವಾಳಯ್ಯನವರು ಚಿಕ್ಕವರಿದ್ದಾಗಲೇ ಬಂದು ಶ್ರೀಮಠದ ಗುರು ಸಿದ್ದರಾಮ ಶಿವಾಚಾರ್ಯರ ಸೇವೆಗೆ ಎಂದ ನಿಷ್ಠೆಯಿಂದ ಇದ್ರಿಯಪ್ಪ. ನನ್ನ ತಂದೆ ವೇದಮೂರ್ತಿ ಮಡಿವಾಳಯ್ಯನವರು ತಾಯಿ ಶಾರದಮ್ಮನವರ ಪುಣ್ಯ ಗರ್ಭದೊಳಗ ದಿನಾಂಕ 28-11-1971ರ ಶುಭ ಮುಹೂರ್ತದಲ್ಲಿ ಜಗತ್ ಕಲ್ಯಾಣಕ್ಕಾಗಿ ಶಿವರೂಪಿ ಸಿದ್ದರಾಮ ನಾಮದಿಂದ ಈ ಭೂಲೋಕದೊಳಗ ಜಗದ್ಗುರುಗಳಾಗುವುದಕ್ಕಾಗಿಯೇ ಜನಿಸಿ ಬಂದರಿಯಪ್ಪ ಈ ನನ್ನ ತಂದೆ. ಮುಂದ ವರ್ಷದೊಳಗ ತಾಯಿ ಶಾರದಮ್ಮನವರು ಲಿಂಗೈಕ್ಯರಾದರಿಯಪ್ಪ. ತಾಯಿಯನ್ನು ಕಳೆದುಕೊಂಡ ಕರುವಿನಂತಾದರೂ ಧೃತಿಗೆಡದೆ ಶ್ರೀಲಿಂಗ ಶ್ರೀ ಗುರು ಸಿದ್ದರಾಮ ಶಿವಾಚಾರ್ಯರ ವಾಣಿಯಂತೆ ಶ್ರೀಮಠದ ಮರಿದೇವರನ್ನಾಗಿ ನಿಯೋಜಿಸಿದರಿಯಪ್ಪ. ಹಿಂದಿನ ಗುರುಗಳವರ ಪರಮಾವತಾರಿಗಳೇ ಇವರಂತ ಎಲ್ಲರೂ ತಿಳಿದ ಊರಿನವರೆಲ್ಲ ಭಯಭಕ್ತಿಯಿಂದ ಹಾಗೂ ಪ್ರೀತಿ ವಾತ್ಸಲ್ಯದ ಕರುಣೆಯ ಕಂದರಾಗಿ ಬೆಳೆದು ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮದಲ್ಲೇ ಮುಗಿಸಿ ಮುಂದೆ ಇಳಕಲ್ಲಿನಲ್ಲಿ 7ನೇ ತರಗತಿ ಪಾಸಾಗಿ ಶಿವಯೋಗ ಮಂದಿರವನ್ನು ಪ್ರವೇಶಿಸಿ ಅಲ್ಲಿ ಮಾಧ್ಯಮಿಕ ಶಿಕ್ಷಣದ ಜೊತೆಗೆ ಸಂಸ್ಕೃತ ಅಭ್ಯಾಸ, ಯೋಗ ಮುಂತಾದ ಆಚಾರ ವಿಚಾರಗಳನ್ನೆಲ್ಲ ಕರಗತ ಮಾಡಿಕೊಂಡ SSLCನೂ ಪಾಸಾಗಿ ಮುಂದೆ ಹೆಚ್ಚಿನ ಓದಿಗಾಗಿ ಕಾಶಿಗೆ ಹೋಗಬೇಕಂತ ಶ್ರೀ ಸಿದ್ದರಾಮ ದೇವರು ಮನಸ್ಸು ಮಾಡಿದರಿಯಪ್ಪ. ಬೇಕಾದಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ದೊಡ್ಡ ಪಂಡಿತರಾಗಲಿ ಅಂತ ಹಿಪ್ಪುರಿಗಿ ಗ್ರಾಮದ ಹೆಸರು ತರ್ತಾರಂತ ಹಿಪ್ಪುರಿಗಿ ಗ್ರಾಮವೇ ಟೊಂಕ ಕಟ್ಟಿ ಪ್ರೋತ್ಸಾಹಿಸುತ್ತಾ ನಿಂತರಿಯಪ್ಪ ಈ ನನ್ನ ತಂದಿಗೆ. ಶ್ರೀ ಕಾಶಿ ಬಾಳ ದೂರ, ಇವರನ್ನ ಎಲ್ಲಿ ಯಾರ ಹತ್ತಿರ ಇಡುವುದೆಂದ ಯೋಚಿಸುತ್ತಿರುವಾಗ ಆಗ ಗುಳೇದ ಗುಡ್ಡದ ಅಮರೇಶ್ವರ ಮಠದ ಪೀಠಾಧಿಪತಿಗಳಾದ ಈಗಿನ ಶ್ರೀಮದ್ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಭಗವತ್ ಪಾದ ನನ್ನ ತಂದೆಗಳ ಜೊತೆಗೆ ಶ್ರೀ ಕಾಶಿಗೆ ವಾದರಿಯಪ್ಪ. ಅಲ್ಲಿ ಶ್ರೀ ಕಾಶಿ ಜಂಗಮವಾಡಿ ಮಠದ ವಾತಾವರಣವೆಲ್ಲ ಕಣ್ತುಂಬ ನೋಡಿ ಅವರ ಅನಾಥ ಪ್ರಜ್ಞೆ ದೂರಾಗಿ ಆತ್ಮವಿಶ್ವಾಸ ಮಾಡಿತ್ರಿಯಪ್ಪ. ಹುಟ್ಟು ಪ್ರತಿಭಾವಂತರಾದ ಪೂಜ್ಯರಿಗೆ ಈ ಓದು ಬೇಜಾರವಾಗದೆ ನವ ಚೈತನ್ಯ ಉಕ್ಕಿತ್ರಿಯಪ್ಪ. ಇವರ ಪ್ರತಿಭೆಗೆ ನಯ ವಿನಯ ಗುರು ಸೇವಾ ಮನೋಭಾವ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ ಮಹಾಸನ್ನಿಧಿಯವರು ತಮ್ಮ ಅಂತರಂಗದ ಶಿಷ್ಯರನ್ನಾಗಿಸಿಕೊಂಡಿದ್ದರಿಯಪ್ಪ. ಶ್ರೀ ಕಾಶಿ ಜಂಗಮವಾಡಿ ಮಠ ಬರಿ ಮಠವಾಗಿರದೆ ಒಂದು ಸಾಂಸ್ಕೃತಿಕ ಕೇಂದ್ರವಾಗೈತ್ರಿಯಪ್ಪ. ಹೀಗೆ ಕಾಶಿಯಲ್ಲಿ ಪರಿಪೂರ್ಣ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುತ್ತಾ ಶ್ರೀ ಕಾಶಿ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದಲ್ಲಿ BA ಪರೀಕ್ಷೆಗೆ ಸಮಾನವಾದ ಶಾಸ್ತ್ರಿ ಪದವಿ ಕುಳಿತು ಅದರ ಫಲಿತಾಂಶ ಬಂಗಾರ ಪದಕವನ್ನು ಕರ್ಕೊಂಡ ಬಂತರಿಯಪ್ಪ.
ಮುಂದ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರಧಾನವಾಗಿರಿಸಿಕೊಂಡು MA ಪದವಿಗೆ ಸಮಾನವಾದ ಆಚಾರ್ಯ ಪದವಿ ಪರೀಕ್ಷೆಗೆ ಕುಳಿತು ಒಂದಲ್ಲ ಎರಡು ಬಂಗಾರ ಪದಕಗಳನ್ನು ಪಡ್ಕೊಂಡ ಬಂಗಾರ ಮನುಷ್ಯರಾಗಿ ಪಾಸಾದರೆಪ್ಪ ಈ ನನ್ನ ತಂದೆ. ಆ ಪದಕಗಳನ್ನು ಉತ್ತರ ಪ್ರದೇಶದ ಅಂದಿನ ರಾಜ್ಯಪಾಲರಾದ ಶ್ರೀ ರುಮೇಶ್ ಭಂಡಾರಿಯವರು ಮತ್ತು ಅಂದಿನ ಉಪರಾಷ್ಟ್ರಪತಿಗಳಾದ ಶ್ರೀ ಕೆ.ಆರ್. ನಾರಾಯಣ್ರವರ ಉಪಸ್ಥಿತಿಯಲ್ಲಿ ನಡೆದ ಘಟಿಕೋತ್ಸವದಲ್ಲಿ ಶ್ರೀ ಸಿದ್ದರಾಮ ದೇವರ ಕೊರಳಿಗೆ ಆ ಪದಕಗಳನ್ನು ಅಲಂಕರಿಸಿದರಿಯಪ್ಪ. ಇತ್ತ ತವರನಾಡ ಹಿಪ್ಪರಿಗಿಯಲ್ಲಿ ತಮಗೆ ಸಿಕ್ಕಷ್ಟ ಆನಂದವಾಗಿ ಸದ್ಭಕ್ತರೆಲ್ಲ ಕುಣಿದ ಕುಪ್ಪಳಿಸಿದ್ರಿಯಪ್ಪ. ನಂತರ ಶ್ರೀಮದ್ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ ಪಾದರನ್ನ ಹಿಪ್ಪರಿಗಿಗೆ ಬರಮಾಡಿಕೊಂಡ ಭವ್ಯವಾದ ಉತ್ಸವವನ್ನ ಮಾಡಿ ಸಮಾರಂಭದಲ್ಲಿ ಶ್ರೀ ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ಬಂಗಾರ ಪದಕಗಳ ಮಾಲೆಯನ್ನ ಪರಮ ಪೂಜ್ಯರ ಸಿದ್ದರಾಮ ದೇವರ ಕೊರಳಿಗೆ ಹಾಕಿಸಿ ಸಂಭ್ರಮಿಸಿದರಿಯಪ್ಪ ಹಿಪ್ಪರಿಗಿ ಸದ್ಭಕ್ತರು. ಇಷ್ಟಾದರೂ ಪೂಜ್ಯ ಸಿದ್ದರಾಮ ದೇವರ ಜ್ಞಾನದ ಹಸಿವು ಇನ್ನೂ ಇಂಗಿರಲಿಲ್ಲ. ಕಾಶಿ ತೊರೆಯುವ ಮನಸ್ಸು ಮಾಡದೆ PhD ಪದವಿಯನ್ನು ಪಡೆಯಬೇಕೆಂಬ ಬಲವಾದ ಹಂಬಲದಿಂದ ಶ್ರೀ ಕಾಶಿ ಪ್ರಕಾಂಡ ಪಂಡಿತರಾದ ಶ್ರೀ ಸುಧಾಂಶು ಶೇಖರ ಶಾಸ್ತ್ರಿಗಳ ಮಾರ್ಗದರ್ಶನದಲ್ಲಿ ಭಗವದ್ಗೀತೆ ಹಾಗೂ ಸಿದ್ಧಾಂತ ಶಿಖಾಮಣಿ ಒಂದು ತೌಲನಿಕ ಸಮೀಕ್ಷೆ ಎಂಬ ವಿಷಯವನ್ನ ಆಯ್ದುಕೊಂಡ ಮಹಾಪ್ರಬಂಧವನ್ನು ಮಂಡಿಸಿ ಕೇರಳ ವಿದ್ಯಾಲಯದಲ್ಲಿ ಪರಿಶೀಲನೆಗೊಂಡ ಮಹಾಪೂಜ್ಯರ ಪಟ್ಟಾಭಿಷೇಕ ಶುಭ ಸಂದರ್ಭದಲ್ಲಿ ಸಿದ್ದರಾಮ ದೇವರು ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರಾಗಿ ಕಂಗೊಳಿಸಿದರಿಯಪ್ಪ. ಶ್ರೀ ಪರಮ ಪೂಜ್ಯರು ಜ್ಞಾನ ಮಾರ್ಗದ ಈ ಪಥದಲ್ಲಿ ಸುದೀರ್ಘವಾಗಿ ಪಯಣಿಸಿ ಕೊನೆಗೆ ಜ್ಞಾನ ಭಂಡಾರದ ಗೌರಿ ಶಿಖರವಾಗಿ ಬೆಳೆದ ನಿಂತರಿಯಪ್ಪ ಈ ನನ್ನ ತಂದೆ. ಮಾತೃವಾತ್ಸಲ್ಯದ ಕರುಣಾಮಯಿಗಳಾದ ಹಿಪ್ಪರಿಗಿಯ ಮಠದ ಇವರ ಪಟ್ಟಾಧಿಕಾರ ಮಹೋತ್ಸವಕ್ಕೆ ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರನನ್ನ ತಂದಿಗಳು ದಯಮಾಡಿಸಿ ಭಾರೀ ವಿಜೃಂಭಣೆಯಿಂದ ಜರುಗಿತ್ರಿಯಪ್ಪ. ಆಗ ನಾನು ಹಿಪ್ಪರಿಗಿಗೆ ಹೋಗಿ ಧರ್ಮಸಭಾದಾಗ ಭಾಗವಹಿಸಿ ನುಡಿ ಸೇವಾ ಗೈದ ಬಂದಿದ್ದೀನಿಯಪ್ಪ. ಮುಂದ 31-1-2006ರಾಗ ಲಿಂಗಶ್ರೀ ಸಿದ್ದರಾಮ ಶಿವಾಚಾರ್ಯರ 36ನೇ ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗಿ ಅದೇ ರಾತ್ರಿ ಸದ್ವಿಚಾರ ಸಂಗಮ ಎಂಬ ಕಾರ್ಯಕ್ರಮದಲ್ಲಿ ನುಡಿ ಸೇವೆ ಸಲ್ಲಿಸಿ ಶ್ರೀ ಗುರು ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಗುರುಲಕ್ಷೆಯನ್ನ ಪಡ್ಕೊಂಡು ಬಂದಾವದೇನ್ ಅಂತಂದೆ ನಾನು. ಮತ್ತ ಹ್ಞೂನ್ರಿ. ದಿನಾಂಕ 18-2-2008ರಲ್ಲಿ ಯಡೂರು ಕ್ಷೇತ್ರದ ಪಟ್ಟಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿರುವಾಗ ಶ್ರೀಗಳ ಕಾರ್ಯವೈಖರಿಯ ವಿದ್ವತ್ತಕ್ಕ ಹೆಸರಾದ ಇವನನ್ನ ಕಣ್ಣಾರೆ ಕಂಡ ಶ್ರೀಶೈಲ ಜಗದ್ಗುರು ಮಹಾಪತಿ ಪಂಡಿತಾರಾಧ್ಯ ಭಗವತ್ ಪಾದ ತಂದಿಗಳು 2009ರಂದ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರನ್ನ ಶ್ರೀಶೈಲ ಪೀಠದ ಉತ್ತರಾಧಿಕಾರಿಗಳಾಗಿ ಆಯ್ಕೆ ಮಾಡಿದರಯ್ಯಪ್ಪ.
ಮುಂದ ದಿನಾಂಕ 8/2/2010 ಮಹಾಶಿವರಾತ್ರಿಯ ಶುಭ ದಿನದಂದ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಅನಂತ ಕೋಟಿ ಸದ್ಭಕ್ತರ ಜೈಘೋಷದ ಮಧ್ಯೆ ಶ್ರೀಮದ್ಗಿರಿರಾಜ ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರಾಗಿ ಶೋಭಿಸ್ತಾ ಇದ್ದಾರೆ ಯಪ್ಪ ಈ ನನ್ನ ತಂದೆ. ಈ ಶ್ರೀಶೈಲ ಪೀಠವನ್ನು ಅಲಂಕರಿಸಿದ ಮರುಕ್ಷಣವೇ ಹಿಂದಿನ ಪೂರ್ವಾಚಾರ್ಯರ ತಪಶಕ್ತಿಯನ್ನೆಲ್ಲ ಸೆಳೆದುಕೊಂಡ ಅವರ ಕನಸ ನನಸ ಮಾಡುವುದಕ್ಕಾಗಿ ಲೋಕ ಸಂಚಾರ ಗೈದರಯ್ಯಪ್ಪ ಮಹಾಸನ್ನಿಧಿಯವರ. ಮುಂಜಾನೆ ಮುಂಬೈದೊಳಗ, ಮಧ್ಯಾಹ್ನ ಮಧ್ಯಪ್ರದೇಶದಾಗ, ಸಂಜೆಕ ಶ್ರೀಶೈಲ ಪೀಠ ಸೇರ್ತಿದ್ರಯ್ಯಪ್ಪ ಈ ನನ್ನ ತಂದೆ. ಹಿಪ್ಪರಿಗೆಯಲ್ಲಿ ಸಿದ್ದರಾಮೇಶ್ವರ ಜನ ಕಲ್ಯಾಣ ಎಂಬ ಪ್ರತಿಷ್ಠಾಪನೆಯನ್ನ ಸ್ಥಾಪಿಸಿ ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ತೆರೆದು 700-800 ಬಾಲಕರು ಅಲ್ಲಿ ಓದ್ತಾ ಇದ್ದಾರೆಯಪ್ಪ. ದಾವಣಗೆರೆ ಮಠದ ಜೀರ್ಣೋದ್ಧಾರ, ಪಾಲಿಟೆಕ್ನಿಕಲ್ ಶಾಲೆ ಹರಿಹರ ಮತ್ತು ದಾವಣಗೆರೆಯಲ್ಲಿ ಪಾಠಶಾಲೆ, ಗುಂತ್ಕಲ್ ಅಭಿವೃದ್ಧಿ ಕಾರ್ಯವನ್ನು ಪೂರ್ಣಗೊಳಿಸಿ ಬಳ್ಳಾರಿ ಜಿಲ್ಲಾ ಶಿರಾಳಕೊಪ್ಪ, ಶಿಕಾರಿಪುರ ತಾಲೂಕಾ ಕೇಂದ್ರಗಳಲ್ಲಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಿ, ಯಡೂರು ಕ್ಷೇತ್ರದಲ್ಲಿ 80 ಎಕರೆ ಜಮೀನು ನೀರಾವರಿಯನ್ನ ಮಾಡಿ 75 ರೂಮಿನ ಯಾತ್ರಿ ನಿವಾಸ, ಎರಡು ಕಲ್ಯಾಣ ಮಂಟಪ, 50 ಲಕ್ಷದ ಮಹಾತೇರು, ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸಂಸ್ಕೃತ ವೇದಾಗಮ ಪಾಠಶಾಲೆ, 150 ಆಕಳುಗಳ ಗೋಶಾಲೆ, ಹರಕೆ ತೇರು, ಬೆಳ್ಳಿ ರಥವನ್ನ ಯಡೂರು ಕ್ಷೇತ್ರದಲ್ಲಿ ನೀವು ಸಾಧನೆಯನ್ನು ಮಾಡಿದಾರೆಯಪ್ಪ. ಮುಂದೆ ಈ ಶ್ರೀಶೈಲ ಪೀಠದಲ್ಲಿ ಆಂಧ್ರ ಸರ್ಕಾರದಿಂದ 10 ಎಕರೆ ಜಮೀನು ಪಡೆದ ಅದರಲ್ಲಿ 500 ಕಂಬಿಗಳನ್ನಿಡಲು ಒಂದು ಭವನ, 500 ರೂಮಿನ ಯಾತ್ರಿ ನಿವಾಸ, 100 ಬೆಡ್ಗಳ ದವಾಖಾನೆ, ಆಂಗ್ಲ ಮಾಧ್ಯಮ ವಸತಿ ಶಾಲೆ, ವೇದಾಗಮ ಸಂಸ್ಕೃತ ಪಾಠಶಾಲೆ, ಇನ್ನೂ ಸಾವಿರಾರು ಯೋಜನೆಗಳನ್ನು ಹಮ್ಮಿಕೊಂಡ ಕಲಿಯುಗದ ಪವಾಡ ಪುರುಷರಂತ ಹೊಗಳತೇನರಯ್ಯಪ್ಪ. ಇವರ ಸಾಧನೆಗಳನ್ನ ಸಪ್ತ ಸಮುದ್ರಗಳನ್ನ ಕುಡಿದಂತ ಅಗಸ್ತ್ಯ ಮುನಿಗೂ ಹೊಗಳಾಕಾಗುವುದಿಲ್ಲ ಅಂತ ಹೊಗಳತೇನಯ್ಯಪ್ಪ. ಮೊನ್ನೆ 29/10/2022ರಿಂದ ಯಡೂರು ಕ್ಷೇತ್ರದಿಂದ ಶ್ರೀಶೈಲ ಸುಕ್ಷೇತ್ರದವರೆಗೆ ಶ್ರೀ ಜಗದ್ಗುರು ಮಹಾಸನ್ನಿಧಿಯವರ ಪಾದಯಾತ್ರೆ ಕೈಗೊಂಡಿದ್ರಿಯಪ್ಪ. ಸಾಕಷ್ಟು ಸದ್ಭಕ್ತರು ಪಾಲ್ಗೊಂಡು ಜನಜಾಗೃತಿ, ಧರ್ಮ ಜಾಗೃತಿಯೊಂದಿಗೆ ದುಶ್ಚಟಗಳನ್ನು ಬಿಡಿಸುತ್ತಾ ಮಾರ್ಗದ ಬದಿಗೆ.